Hi everyone, welcome back to our channel. ನಿಮ್ಗೂ ತಮ್ಮನೇಲಲ್ಲಿ ನೋಡಿರ್ಬೋದು. ತಮ್ಮನೇಲಲ್ಲಿ ನೋಡಿರೋ ಹಾಗೆ ಇವತ್ ನಾನು ಈ ಒಂದು ಟಾಪಿಕ್ ಬಗ್ಗೆ ಏನಕ್ಕೆ ಮಾತಾಡ್ತಾ ಇದ್ದೀನಿ ಅಂತ ಅಂದ್ರೆ, ಸೊ ಎಲ್ರು ನನ್ನ ಅದೇ ಕ್ವಶನ್ ಕೇಳ್ತಾ ಇದ್ರು, ನಿಮ್ಗೆ ಯೂಟ್ಯೂಬ್ ಇಂದ ಪೇಮೆಂಟ್ ಬರ್ತಿದ್ಯಾ ಬರ್ತಿದ್ಯಾ ಅಂತ. ಸೊ ಅದಕ್ಕೋಸ್ಕರ ಈ ಒಂದು ಯೂಟ್ಯೂಬ್ ಬಗ್ಗೆ, ಈ ಪೇಮೆಂಟ್ ಬಗ್ಗೆ ಒಂದು ನಾಲೆಡ್ಜ್ ಕೊಡ್ಬೇಕು ಅಂತ ನಾನು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕಂತಂದ್ರೆ ಎಷ್ಟೊಂದ್ ಜನ ಗೊತ್ತಿಲ್ಲ. ಸೊ ಅದಕ್ಕೆ ಅವರು ಸ್ವಲ್ಪ ತಪ್ಪಾಗಿ ಅರ್ಥ ಮಾಡ್ಕೊಂಡಿರ್ತಾರೆ. ಸೊ ಯೂಟ್ಯೂಬ್ ಇಂದ ಲಕ್ಷ ಲಕ್ಷ ಪೇಮೆಂಟ್ ಬರುತ್ತೆ ಅಂತಾನೆ ಅಂತಾರೆ. ಸಾವಿರಗಳಂತೂ ಅವ್ರ ಮೈಂಡಲ್ಲಿ ಇರಲ್ಲ, ಒಂದೇ ಸರಿ ಲಕ್ಷ ಲಕ್ಷ ಅಂತಾನೆ ಅಂತಾರೆ. ಲಕ್ಷ ಲಕ್ಷ ಏನಕ್ಕೆ ಅವ್ರಿಗೆ ಮೈಂಡಲ್ಲಿ ಬಂದಿದೆ ಅಂದ್ರೆ, ಇವಾಗ ಲಕ್ಷ ಲಕ್ಷ ಪೇಮೆಂಟ್ ಬಂದ್ಮೇಲೆ ವಿಡಿಯೋ ಮಾಡಿ ಹಾಕಿರ್ತಾರೆ. ಸೊ ಅದಕ್ಕೆ ಅವರು ಲಕ್ಷ ಲಕ್ಷನೇ ಬರುತ್ತೆ ಅಂತ ಅನ್ಕೊಂಡಿರ್ತಾರೆ. ಯೂಟ್ಯೂಬ್ ಇಂದ ಲಕ್ಷ ಲಕ್ಷ ತಗೊಳ್ಳೋರು ಇದಾರೆ, ನಾನು ಇಲ್ಲ ಅಂತ ಹೇಳಿಲ್ಲ. ಪೇಮೆಂಟ್ ಕೂಡ ಬರುತ್ತೆ. ಸೊ ಅಷ್ಟೇ ಹಾರ್ಡ್ ವರ್ಕ್ ಕೂಡ ಇರುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ನೀವು ಒಂದು ಜಾಬ್ ಹೋಗ್ತೀರಾ ಅನ್ಕೊಳ್ಳಿ. ನಿಮ್ಗೆ ಎಜುಕೇಶನ್ ಎಲ್ಲ ಮುಗಿಸಿ ಒಂದು ಜಾಬ್ ಹೋದ್ರೆ ನಿಮ್ಗೆ ಫ್ರೆಶರ್ಗೆನೆ ನಿಮಗೆ ಲಕ್ಷ ಲಕ್ಷ ಸ್ಯಾಲ್ರಿ ಕೊಡ್ತಾರಾ? ಸೊ ಇಲ್ಲ. ಯೂಟ್ಯೂಬ್ ಅಷ್ಟೇ. ನೀವು ಯೂಟ್ಯೂಬ್ ಅಂತ ಅಂದ್ರೆ ಈಸಿಯಾಗಿ ನಾವು ದುಡಿಬೋದು ಅಂತ ಅನ್ಕೊಂಡಿದ್ರೆ ಅದು ನಿಜವಾಗ್ಲೂ ತಪ್ಪು. ಅದು ನಿಮ್ ತಪ್ಪು ಕಲ್ಪನೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಯೂಟ್ಯೂಬ್ ಅಲ್ಲಿ ಕೂಡ ತುಂಬಾ ಹಾರ್ಡ್ ವರ್ಕ್ ಮಾಡ್ಬೇಕು. ನೀವು ಜಾಬ್ ಅಲ್ಲಿ ಯಾವ ರೀತಿ ವರ್ಕ್ ಮಾಡ್ಬೇಕು, ಇದು ಕೂಡ ಅದೇ ರೀತಿ ಕನ್ಸಿಸ್ಟೆನ್ಸಿ ವರ್ಕ್ ಮಾಡಿದ್ರೆ ಮಾತ್ರ ಸಕ್ಸಸ್ ಆಗೋದಿಕ್ಕೆ ಸಾಧ್ಯ. ಈಗ ಫಾರ್ ಎಕ್ಸಾಂಪಲ್ ನಾನು ಹೇಳಿದ್ನಲ್ಲ, ಫ್ರೆಶರ್ಗೆ ಇವಾಗ ಫಾರ್ ಎಕ್ಸಾಂಪಲ್ ಒಂದ್ 20,000 15,000 ಕೊಡ್ತಾರಲ್ವಾ? ಸೊ ಇದ್ರಲ್ಲೂ ಅಷ್ಟೇ. ಸೊ ಅದೇ ತರ ನಾವು ಯೂಟ್ಯೂಬ್ ಅಲ್ಲಿ ಹಂತ ಹಂತವಾಗಿ ಕಲಿತಾ ಬರ್ತೀವಿ. ಫಾರ್ ಎಕ್ಸಾಂಪಲ್ ಹೇಗೆ ಅಂತ ಅಂದ್ರೆ, ಈಗ ನಾವು ಮಾನಿಟೈಸೇಷನ್ ಆಗ್ಬೇಕು ಅಂತಂದ್ರೆ ಕೆಲವೊಂದು ರೂಲ್ಸ್ ಇದೆ. ಸೊ 1000 Subscribers ಕಂಪ್ಲೀಟ್ ಮಾಡ್ಬೇಕು, 4000 ವಾಚ್ ಅವರ್ ಕಂಪ್ಲೀಟ್ ಮಾಡ್ಬೇಕು ಅಂತ. ಮತ್ತೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ತುಂಬಾ ಇದೆ. ನೀವೇನಾದ್ರೂ ಯೂಟ್ಯೂಬ್ ಚಾನೆಲ್ ಸ್ಟಾರ್ಟ್ ಮಾಡ್ಬೇಕು ಅಂತಂದ್ರೆ ಫಸ್ಟ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ನ ತಿಳ್ಕೊಳ್ಳಿ, ಆಮೇಲೆ ಸ್ಟಾರ್ಟ್ ಮಾಡಿ. ಯಾರೋ ಒಬ್ರು ಸ್ಟಾರ್ಟ್ ಮಾಡಿದ್ರು, ಅವ್ರು ಯಾರೋ ಕನ್ಸಿಸ್ಟೆನ್ಸಿಯಾಗಿ ವಿಡಿಯೋ ಹಾಕ್ತಿದ್ದಾರೆ, ಸೊ ನಾನು ಹಾಕ್ಬೇಕು ಅಂತ ಮಾಡಿದ್ರೆ ನಿಜ ನೀವು ಸಕ್ಸಸ್ ಆಗೋದಿಕ್ ಸಾಧ್ಯನೇ ಇಲ್ಲ. ಯಾಕಂತಂದ್ರೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಜಾಸ್ತಿ ಇದೆ. ಈಗ ಫಾರ್ ಎಕ್ಸಾಂಪಲ್ ನಿಮ್ದು ಏನಾದ್ರು ಚಾನಲ್, ಇವಾಗ ನೀವು ಹಂಗ ಗೊತ್ತಿಲ್ಲದೆ ಓಪನ್ ಮಾಡ್ಕೊಂಡ್ಬಿಡ್ತೀರಾ ಚಾನಲ್. ಸೊ ಹೆಂಗೆ ವಿಡಿಯೋ ಹಾಕ್ತಾ ಇರ್ತೀರಾ, ಅವ್ರು ಹಾಕಿದ್ರು ನಾವು ಹಾಕಿದ್ವಿ ಅಂತ. ಸೊ ಚಾನಲ್ ಏನಾದ್ರೂ ಪ್ರಾಬ್ಲಮ್ ಆದ್ರೆ ಮತ್ತೆ ನೀವು ಅದೇ ಚಾನಲ್ನೇ ಸರಿ ಮಾಡ್ಕೊಂಡು ನೀವು ಯೂಟ್ಯೂಬ್ ಕಂಟಿನ್ಯೂ ಮಾಡ್ಬೇಕಾಗತ್ತೆ. ಇಲ್ಲ ಅಂತ ಅಂದ್ರೆ ನೀವು ನೀವ್ ಯಾವ್ದೇ ಕಾರಣಕ್ಕೂ ಯೂಟ್ಯೂಬರ್ ಆಗೋದಿಕ್ ಸಾಧ್ಯ ಇಲ್ಲ. ಇದು ಇವಾಗ ರೂಲ್ಸ್ ಇರೋದು. ಕೆಲವೊಂದ್ಸರಿ ಆ ಚಾನಲ್ ಸರಿ ಹೋಗ್ದೇನೆ ಇರ್ಬೋದು. ಸರಿ ಹೋಗಿಲ್ಲ ಅಂತಂದ್ರೆ ನೀವು ಯೂಟ್ಯೂಬರ್ ಆಗೋದಿಕ್ ಸಾಧ್ಯನೇ ಇಲ್ಲ. ಸೊ ಅದಕ್ಕೋಸ್ಕರ ನೀವು ಕಾಂಪಿಟೇಷನ್ ಆಗಿ ತಗೊಂಡ್ಬಿಟ್ಟು ಅವ್ರು ಯಾರೋ ಮಾಡ್ತಾರೆ, ನನ್ ಫ್ರೆಂಡ್ ಯಾರೋ ಮಾಡ್ತಾವಳೆ, ಅವ್ರು ಯಾರೋ ಮಾಡ್ತಿದ್ದಾರೆ, ಸೊ ನಾನು ಮಾಡ್ಬಿಡ್ಬೇಕು, ನಾನು ದುಡ್ಡು ಮಾಡ್ಬಿಡ್ಬೇಕು ಅಂತ ನೀವು ಯೂಟ್ಯೂಬ್ ಬಂದ್ರೆ ನಿಜ ನೀವು ಸಕ್ಸಸ್ ಆಗಲ್ಲ. ಸೊ ನಿಮ್ಗೆ ಒಂದು ಪ್ಯಾಷನ್ ಇರ್ಬೇಕು ಫಸ್ಟ್. ವಿಡಿಯೋ ಮಾಡೋದ್ರಲ್ಲಿ ನಿಮ್ಗೆ ಇಂಟ್ರೆಸ್ಟ್ ಇರ್ಬೇಕು, ಮತ್ತೆ ಎಡಿಟಿಂಗ್ ಅಲ್ಲಿ ನಿಮ್ಗೆ ಸ್ಕಿಲ್ಸ್ ಇರ್ಬೇಕು. ಸೊ ಇಲ್ಲ ಅಂದ್ರೂ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ನೀವು ಆರಾಮ್ಸೆ ಕಲಿಬೋದು. ಒಂದು ವಿಡಿಯೋನೇ ನಾವು ಪಕ್ಕಾ ಎಡಿಟ್ ಮಾಡ್ಬಿಟ್ಟು ಎಲ್ಲಾ ಕರೆಕ್ಟ್ ಆಗಿ ಅಪ್ಲೋಡ್ ಮಾಡ್ತೀವಿ ಅನ್ನೋದು ತಪ್ಪು. ಯಾಕಂತಂದ್ರೆ ಅದ್ ಆಗೋದು ಇಲ್ಲ. ನಾವು ಒಂದೇ ವಿಡಿಯೋದಲ್ಲಿ ನಾನ್ ಮಾಡ್ಬೇಕು ಅಂತ ಹೋದ್ರೆ ನೀವು ಒಂದೇ ವಿಡಿಯೋ ಹಾಕಿ ಒಂದ್ 10 ವಿಡಿಯೋ ಹಾಕಿ ನೀವು ಯೂಟ್ಯೂಬ್ ಬಿಟ್ಬಿಡ್ತೀರಾ. ಸೊ ಯೂಟ್ಯೂಬ್ ಅಲ್ಲಿ ಹಂತ ಹಂತವಾಗಿ ಕಲಿಯೋದಿರುತ್ತೆ. ಬೇಕಿದ್ರೆ ನೀವು ಯಾರಾದ್ರೂ ಫೇಮಸ್ ಯೂಟ್ಯೂಬರ್ ಇರ್ತಾರಲ್ವಾ, ಅವ್ರದ್ದು ಚಾನೆಲ್ ನ ಒಂದ್ಸರಿ ಚೆಕ್ ಮಾಡಿ ನೋಡಿ, ಅವರು ಲಾಸ್ಟ್ ವಿಡಿಯೋ ಅವ್ರು ಹೆಂಗಿರುತ್ತೆ, ಬಟ್ ಇವಾಗ ಹೆಂಗೆ ಅವ್ರು ಇಂಪ್ರೂವ್ ಆಗಿರ್ತಾರೆ ಅಂತ ನಿಮಗೆ ಗೊತ್ತಾಗತ್ತೆ. ಸೊ ನಾನು ಏನಕ್ಕೆ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಈಗ ಎಷ್ಟೊಂದ್ ಜನಕ್ಕೆ ಯೂಟ್ಯೂಬ್ ಮಾಡ್ಬೇಕು ಅಂತ ಆಸೆ ಇರುತ್ತೆ, ಬಟ್ ಅವರಿಗೆ ಕಷ್ಟ ಇಲ್ಲ, ಯೂಟ್ಯೂಬ್ ಅಲ್ಲಿ ಈಸಿಯಾಗಿ ದುಡ್ಡು ಬರುತ್ತೆ ಅಂತ ಅನ್ಕೊಂಡಿರ್ತಾರೆ. ಯಾವ್ದೇ ಕಾರಣಕ್ಕೂ ಇಲ್ಲ. ಸೊ ಪ್ರತಿಯೊಬ್ಬ ಯೂಟ್ಯೂಬರು ಕೂಡ ನೈಟ್ ಮಲಗೋದು ಮಧ್ಯರಾತ್ರಿ ಆದ್ರೂ ಅವರು ಮಲ್ಗಕ್ ಆಗಲ್ಲ, ಯಾಕಂದ್ರೆ ಅಷ್ಟು ಎಡಿಟ್ ಮಾಡೋದಿರುತ್ತೆ. ಮತ್ತೆ ಇವಾಗ ಸಾಫ್ಟ್ವೇರ್ ಅವರು ಹೆಂಗೆ IT ಕಂಪ್ನಿಲಿ ಹೇಗೆ ಸಿಸ್ಟಮ್ ಮುಂದೆ ಕುತ್ಕೊಂಡು ವರ್ಕ್ ಮಾಡ್ತಾರೋ, ಅವ್ರಿಗೆ ಎಷ್ಟು ಸ್ಟ್ರೆಸ್ ಇರುತ್ತೋ ಇವ್ರಿಗೂ ಅಷ್ಟೇ ಸ್ಟ್ರೆಸ್ ಇರುತ್ತೆ. ಯಾಕಂತಂದ್ರೆ ಲ್ಯಾಪ್ಟಾಪ್ ಮುಂದೆ ಫೋನ್ ಅಲ್ಲಿ ಎಡಿಟಿಂಗು, ಮತ್ತೆ ವಿಡಿಯೋ ಎಡಿಟಿಂಗ್ ಆಯ್ತು, ಮತ್ತೆ ಅಪ್ಲೋಡಿಂಗ್ ಎಲ್ಲ ಆಯ್ತು ಅಂದ್ರು ನೆಕ್ಸ್ಟ್ ಕಂಟೆಂಟ್ ಏನ್ ಮಾಡ್ಬೇಕು ಅಂತ ಎಲ್ಲ ಯೋಚನೆ ಮಾಡ್ತಿರ್ತಾರೆ. ಸೊ ಇದು ಕೂಡ ಇದು ಕಂಟಿನ್ಯೂಸ್ ಪ್ರೋಸೆಸ್ ಆಗಿರುತ್ತೆ, ಒಂದು ದಿನ ಮಾಡಿ ನಮ್ಗೆ ದುಡ್ಡು ತಗೊಳ್ಳೋ ಅಂತದ್ದಲ್ಲ. ಇನ್ನು ತಾಳಿದವನು ಬಾಳಿಯಾನು ಅಂತ ಒಂದು ಗಾದೆ ಇದೆಯಲ್ಲ, ಸೊ ನೀವು ಒಬ್ಬ ಯೂಟ್ಯೂಬರ್ ಆಗ್ಬೇಕು, ಮತ್ತೆ ಈಗ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಆಗ್ಬೇಕು, ಒಬ್ರು ಕ್ರಿಯೇಟರ್ ಆಗ್ಬೇಕು ಅಂತಂದ್ರೆ ಫಸ್ಟ್ ನಿಮ್ಗೆ ಇಂಪಾರ್ಟೆಂಟ್ ಬೇಕಾಗಿರೋದೇ ತಾಳ್ಮೆ. ಸೊ ಯಾವ್ದು ಕೂಡ ಒಂದು ವಿಡಿಯೋ ಹಾಕಿದ್ರೆ ನಮ್ಗೆ ಆಗೋ ಮಿಲಿಯನ್ ಗಟ್ಲೆ ಹೋಗುತ್ತೆ ಅನ್ನೋದು ನಿಜವಾಗ್ಲೂ ಸುಳ್ಳು. ಸೊ ಆ ರೀತಿ ಆಗೋರು ಯಾರೋ ಒಬ್ರು ಲಕ್, ಯಾರೋ ಒಂದು ಲಕ್ಷಕ್ಕೊಬ್ರು ಹಂಗ ಆಗ್ಬೋದೇನೋ, ಬಟ್ ಇನ್ನೆಲ್ಲರೂ ಕೂಡ ನಾವು ಹಾರ್ಡ್ ವರ್ಕ್ ಬಗ್ಗೆ ನಾವು ಕಾನ್ಸಂಟ್ರೇಟ್ ಮಾಡ್ಬೇಕು. ಯಾವ್ದೇ ಕಾರಣಕ್ಕೂ ಲಕ್ನ ನಾವು ಮೈಂಡ್ ಅಲ್ಲೇ ಇಟ್ಕೋಬಾರ್ದು. ಲಕ್ ಇವತ್ತು ಇರ್ಬೋದು, ಇರುತ್ತೆ, ನಾಳೆ ಹೋಗುತ್ತೆ. ಇಲ್ಲ ಒಂದ್ ವಿಡಿಯೋ ವೈರಲ್ ಆಯ್ತು ಲಕ್ ಇತ್ತು ಅಂತ ಆಮೇಲೆ ಮತ್ತೆ ನೀವು ಹಾರ್ಡ್ ವರ್ಕ್ ಮಾಡಿಲ್ಲ ಅಂದ್ರೆ ನೀವು ಯಾವ್ದೇ ಕಾರಣಕ್ಕೂ ಯೂಟ್ಯೂಬ್ ಅಲ್ಲಿ ಸಕ್ಸಸ್ ಆಗಕ್ ಸಾಧ್ಯ ಇಲ್ಲ. ಸೊ ಯಾವತ್ತು ನೀವು ಹಾರ್ಡ್ ವರ್ಕ್ ನ ನಂಬೇಕು. ಇನ್ನು ಫಸ್ಟ್ ಆಫ್ ಆಲ್ ನೀವು ಯೂಟ್ಯೂಬ್ ಚಾನಲ್ ಆಗ್ಲಿ, ನೀವು ಕಂಟೆಂಟ್ ಕ್ರಿಯೇಟರ್ ಆಗ್ಲಿ ಆಗ್ಬೇಕು ಅಂತ ಅಂದ್ರೆ ನೀವು ಫಸ್ಟ್ ನೀವ್ ಏನಕ್ಕೆ ರೆಡಿ ಆಗ್ಬೇಕು ಅಂತ ಅಂದ್ರೆ ಯಾರ್ಗ್ ಏನೇ ಹೇಳಿದ್ರು ತಲೆ ಕೆಡ್ಸ್ಕೋಬಾರ್ದು. ಅವ್ರೇನೋ ಅನ್ಕೊಂತಾರೆ ನನ್ ವಿಡಿಯೋ ಹಾಕಿದ್ರೆ, ಇವ್ರೇನೋ ಅನ್ಕೊಂತಾರೆ ಅಂತ ಎಲ್ಲ ನೀವು ಥಿಂಕ್ ಮಾಡೋ ಹಾಗಿದ್ರೆ ನೀವು ಮಾಡ್ಲೇಬೇಡಿ. ಒಳ್ಳೊಳ್ಳೆ ಕಂಟೆಂಟ್ ಕೊಟ್ಟು ಜನನ ಮನರಂಜನೆ ಮಾಡೋದಕ್ಕೆ ನೀವು ಟ್ರೈ ಮಾಡಿ. ಆದಷ್ಟು ಅಂದ್ರೆ ಒಂದೇ ಕಂಟೆಂಟ್ ಅಲ್ಲೇ ನಮ್ಗೆ ಒಳ್ಳೆ ಕಂಟೆಂಟ್ ಕೊಡ್ಬೇಕು ಅಂತ ಯಾರಿಗೂ ಆಗೋದಿಲ್ಲ. ಸೊ ನೀವು ಮಾಡ್ತಾ ಮಾಡ್ತಾ ನಿಮಗೆ ಐಡಿಯಾ ಬರುತ್ತೆ. ನನ್ ಪ್ರಕಾರ ಯೂಟ್ಯೂಬ್ ಅಲ್ಲಿ ನೀವು ಸಕ್ಸಸ್ ಆಗಿ ಒಂದು ಸೆಟಲ್ ಆಗ್ಬೇಕು ಅಂದ್ರೆ ಒಂದ್ 5ರಿಂದ 6 ವರ್ಷ ನೀವು ಕಂಟಿನ್ಯೂಸ್ ಆಗಿ ಎಫರ್ಟ್ ಹಾಕ್ಲೇಬೇಕು. ಇನ್ನ ನಾನು ಆಲ್ರೆಡಿ ಇದು ಕೆಲ್ಸಕ್ಕೆ ಹೋಗೋದ್ರ ಬಗ್ಗೆ ಹೇಳ್ದೆ ಅಲ್ವಾ. ಇವಾಗ ಕೆಲ್ಸಕ್ಕೆ ಹೋದ್ರೆ ಅಟ್ಲೀಸ್ಟ್ ಫ್ರೆಶರ್ಗೆ ಕಮ್ಮಿ ಸ್ಯಾಲ್ರಿ ಆದ್ರೂ ಬರುತ್ತೆ, ಬಟ್ ಯೂಟ್ಯೂಬ್ ಅಲ್ಲಿ ಹಾಗಲ್ಲ, ನಿಮಗೆ ಒಂದ್ ಸ್ವಲ್ಪನೂ ಸ್ಯಾಲ್ರಿ ಬರೋದಿಲ್ಲ. ಒಂದ್ ಸ್ವಲ್ಪ ವರ್ಷಗಳ ಕಾಲ ನೀವು ಹಾಗೆ ಫ್ರೀಯಾಗೆ ಮಾಡ್ಬೇಕಾಗತ್ತೆ. ಅದಕ್ಕೆಲ್ಲ ರೆಡಿ ಇದ್ರೆ ನೀವು ಮಾಡಿ, ಇಲ್ಲ ಅಂತಂದ್ರೆ ಸುಮ್ನೆ ಮಾಡ್ಬಿಟ್ಟು ಚಾನೆಲ್ ನ ಇದ್ ಮಾಡ್ಬೇಡಿ. ಯಾಕಂದ್ರೆ ಮತ್ತೆ ನೀವು ಅದೇ ಚಾನಲ್ನೇ ಸರಿ ಮಾಡ್ಕೋಬೇಕಾಗತ್ತೆ, ಹೊಸ ಹೊಸ ಚಾನಲ್ ಮಾಡೋದಕ್ಕೆ ನಿಮ್ಗೆ ಆಪ್ಷನ್ ಇಲ್ಲ. ಸೊ ಅದಕ್ಕೋಸ್ಕರ ಇನ್ನು ಎಷ್ಟೊಂದು ಜನ ಮನೆಯಲ್ಲಿ ಸಪೋರ್ಟ್ ಇರಲ್ಲ ಹುಡುಗಿರ್ಗೆ, ಸೊ ಅಂತವ್ರಿಗೆಲ್ಲ ತುಂಬಾ ಕಷ್ಟ ಆಗತ್ತೆ. ಸೊ ಇವಾಗ ಯೂಟ್ಯೂಬ್ ಮಾಡಿದ್ರೆ ಇವಾಗ ಏನ್ ನಿಮ್ಗೆ ಈಸಿ ಅಂತ ಸ್ಟಾರ್ಟ್ ಮಾಡ್ಬಿಟ್ಟಿರ್ತೀರಾ, ಬಟ್ ಎಡಿಟಿಂಗ್ ಅದೆಲ್ಲ ನೈಟ್ ಎಲ್ಲ ಲೇಟ್ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ನಾನೇ ನೈಟ್ ಮಲಗೋದು 1 ಗಂಟೆ ಆಗ್ಬಿಡುತ್ತೆ ಎಡಿಟ್ ಎಲ್ಲ ಮಾಡಿ, ಬಟ್ ಮಕ್ಳನ್ನ ಸ್ಕೂಲ್ ಕಳಿಸ್ಲೇಬೇಕು, ಸೊ ಬೇಗ ಎದ್ದೇಳ್ಬೇಕು. ಮತ್ತೆ ಇವಾಗ ಮತ್ತೆ ಯೂಟ್ಯೂಬ್ ಒಂದನ್ನೇ ಮಾಡ್ಕೊಂತ ಅದ್ರಲ್ಲೇ ನಾವು ಅರ್ನಿಂಗ್ಸ್ ಮಾಡ್ತೀವಿ ಅಂತ ಹೋದ್ರೆ ಬೇಜಾರಾಗತ್ತೆ. ನೀವು ಬೇರೆ ಕೆಲ್ಸನೂ ಮಾಡ್ಕೊಂಡು ಯೂಟ್ಯೂಬ್ ಚಾನಲ್ ಮಾಡಿ, ಅವಾಗ ನಿಮ್ಗೆ ಇವಾಗ ಎಷ್ಟ್ ವ್ಯೂಸ್ ಹೋಯ್ತು ಅಂತ ಆಗ್ಲಲ್ಲ ಅದನ್ನೇ ನೋಡೋದು, ಆ ರೀತಿ ಎಲ್ಲ ಬೇಜಾರಾಗೋದಿಲ್ಲ. ಇವಾಗ ಫಾರ್ ಎಕ್ಸಾಂಪಲ್ ನಂದು ಒಂದು ಶಾಪ್ ಇದೆ, ನಾನು ಶಾಪ್ ನಡೆಸ್ಕೊಂಡು ಯೂಟ್ಯೂಬ್ ಮಾಡ್ತಾ ಇದ್ದೀನಿ. ಸೊ ಈ ರೀತಿ ಇವಾಗ ನಮ್ಮ ಹಸ್ಬೆಂಡ್ ಅಷ್ಟೇ, ಅವರು ಕೆಲ್ಸಕ್ಕೆ ಹೋಗ್ತಾರೆ, ಅವರು ಫ್ರೀ ಕೆಲ್ಸದಿಂದ ಬಂದು ಫ್ರೀ ಟೈಮ್ ಅಲ್ಲಿ ವಿಡಿಯೋ ಮಾಡ್ತಾರೆ, ಅದನ್ನ ಎಡಿಟಿಂಗ್ ಎಲ್ಲ ನಾನ್ ನೋಡ್ಕೊಂತೀನಿ. ಈ ರೀತಿ ಮ್ಯಾನೇಜ್ ಮಾಡ್ತಾ ನಾವು ಮಾಡ್ತಾ ಇದೀವಿ. ಬಟ್ ನಮ್ ಯೂಟ್ಯೂಬ್ ಚಾನಲ್ ಮಾನಿಟೈಸೇಷನ್ ಆಗಿದ್ದು ಜನವರಿಯಲ್ಲಿ, 2025 ಜನವರಿಯಲ್ಲಿ. ಇವಾಗ ಆಲ್ರೆಡಿ ನವೆಂಬರ್ ಕಂಪ್ಲೀಟ್ ಆಗ್ತಾ ಬಂತು ಮಾನಿಟೈಸೇಷನ್ ಆಗಿದ್ದು. ನಾವು ಮಾನಿಟೈಸ್ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ 2 ಇಯರ್ಸ್ ಆಗ್ತಾ ಬಂತು. ಅಂದ್ರೆ ವಿತ್ ಇನ್ 1 ಇಯರ್ ಅಲ್ಲಿ ನಮ್ದು ಮಾನಿಟೈಸೇಷನ್ ಆಯ್ತು. ಮಾನಿಟೈಸೇಷನ್ ಆಗಿ ಇವಾಗ ಆಲ್ರೆಡಿ ನವೆಂಬರ್ ಕಂಪ್ಲೀಟ್ ಆಗಿ ನೀನ್ ಡಿಸೆಂಬರ್ ಬರ್ತಾ ಇದೀವಿ. ಇನ್ನೂ ನಾವು ಒಂದು ಪೇಮೆಂಟ್ ತಗೊಳಕ್ಕೆ ಆಗಿಲ್ಲ. ನೀವೇ ಅರ್ಥ ಮಾಡ್ಕೊಳ್ಳಿ ಎಷ್ಟು ಕಷ್ಟ ಇದೆ ಅಂತ. ಇವಾಗ ನೀವು ಮಿನಿಮಮ್ ಒಂದ್ ಪೇಮೆಂಟ್ ತಗೋಬೇಕು ಅಂತ ಅಂದ್ರೆ ನಿಮಗೆ ಕಂಪಲ್ಸರಿ $100 ಕಂಪ್ಲೀಟ್ ಆಗ್ಲೇಬೇಕು. ಅವಾಗಷ್ಟೇ ನೀವು ಡ್ರಾ ಮಾಡ್ಕೊಳ್ಳೋದಿಕ್ಕಾಗತ್ತೆ, ಅಂದ್ರೆ ನಿಮ್ಮ ಅಕೌಂಟ್ಗೆ ದುಡ್ಡು ಬರುತ್ತೆ. ಇಲ್ಲ ಅಂತಂದ್ರೆ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಸೊ $100 ನಾನು ಕಂಪ್ಲೀಟ್ ಮಾಡಕ್ ಆಗಿಲ್ಲ, ಹತ್ತತ್ರ 10 ತಿಂಗಳಾಗಿದೆ. 10 ತಿಂಗಳಾದ್ರೂ ನಾನು $100 ಕಂಪ್ಲೀಟ್ ಮಾಡಕ್ ಆಗಿಲ್ಲ ಅಂದ್ರೆ ಎಷ್ಟು ಕಷ್ಟ ಇದೆ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ಏನಕ್ಕೆ ನಾನು ಇದೆಲ್ಲ ಹೇಳ್ತಾ ಇದೀನಿ ಅಂದ್ರೆ, ನಾವು ಇವಾಗ ಕನ್ಸಿಸ್ಟೆನ್ಸಿ ಆಗಿ ವಿಡಿಯೋ ಹಾಕ್ತಾ ಇದ್ರೆ ಎಲ್ಲರೂ ಏನ್ ಅನ್ಕೊಂತಾರೆ ಅಂದ್ರೆ, ಓ ಇವ್ರಿಗೆ ತುಂಬಾ ಪೇಮೆಂಟ್ ಬರ್ತಾ ಇದೆ, ಇವ್ರು ಅದಕ್ಕೆ ವಿಡಿಯೋ ಮಾಡ್ತಿದ್ದಾರೆ ಅಂತ. ಸೊ ಅದು ತಪ್ಪು ಕಲ್ಪನೆ. ಅವರಿಗೆ ಇಂಟ್ರೆಸ್ಟ್ ಇರತ್ತೆ. ಸೊ ಇಂಟ್ರೆಸ್ಟ್ ಇದ್ರೆ ಮಾತ್ರ ಯೂಟ್ಯೂಬ್ ಅಲ್ಲಿ ಸಕ್ಸಸ್ ಆಗೋದಕ್ಕೆ ಸಾಧ್ಯ ಅಂತ ನಾನು ಆಲ್ರೆಡಿ ಹೇಳಿದ್ನಲ್ವಾ. ಸೊ ನಾವು ಇವಾಗ ಹಾಕ್ತಾ ಹೋದ್ರೆ ಇನ್ನ ಒಂದ್ 3ರಿಂದ 4 ವರ್ಷಕ್ಕಾದ್ರೂ ಅಟ್ಲೀಸ್ಟ್ ಇದಾಗ್ತೀವಿ. ಇಲ್ಲ ನಾವ್ ಇವಾಗೆ ನಾವು ಹಾರ್ಡ್ ವರ್ಕ್ ಮಾಡಕ್ಕೆ ರೆಡಿ ಇಲ್ಲ ಅಂತ ಅಂದ್ರೆ ನಾವು ಯಾವ್ದೇ ಕಾರಣಕ್ಕೂ ಸಕ್ಸಸ್ ಆಗೋದಿಲ್ಲ. ಇನ್ನು ಇವಾಗ ಹೊಸದಾಗಿ ಸ್ಟಾರ್ಟ್ ಮಾಡೋರ್ಗೆ ನಾನು ಏನ್ ಮಾಡ್ಬೇಕು ಅಂತ ಅವರಿಗೆ ಡೌಟ್ ಇರುತ್ತೆ ಅಲ್ವಾ. ನಿಮ್ಗೆ ಯಾವ ಸಬ್ಜೆಕ್ಟ್, ಫಾರ್ ಎಕ್ಸಾಂಪಲ್ ನೀವು ಇವಾಗ ಹೌಸ್ ವೈಫ್ ಆಗಿದ್ರೆ ನೀವು ವ್ಲಾಗ್ಸ್ ಮಾಡಿ, ಮತ್ತೆ ನೀವ್ ಏನ್ ಮಾಡ್ತೀರಾ ಇವಾಗ ಅಡಿಗೆ ಮಾಡೋದೇ ಅನ್ಕೊಳ್ಳಿ, ಅಡಿಗೆ ಮಾಡೋದನ್ನೇ ವಿಡಿಯೋ ಮಾಡಿ ಹಾಕಿ. ಇನ್ನ ಕೆಲವೊಬ್ರು ಹಳ್ಳಿಯಲ್ಲಿ ಇರ್ತಾರೆ, ಸೊ ಹಳ್ಳಿಯಲ್ಲಿ ಯಾವ ರೀತಿ ಮಾತಾಡ್ತಾರೆ ಮತ್ತೆ ವ್ಯವಸಾಯ ಮಾಡೋದು ಇದನ್ನೇ ಹಾಕ್ತಾರೆ. ಸೊ ನಿಮ್ಗೆ ಏನು ಇಂಟ್ರೆಸ್ಟ್ ಇದೆ ಅದೇ ಒಂದು ಟಾಪಿಕ್ ಮೇಲೆ ನೀವು ವಿಡಿಯೋ ಹಾಕಿ. ಇನ್ನು ಎಷ್ಟೊಂದ್ ಜನ ಟೀಚಿಂಗ್ ಎಲ್ಲ ಮಾಡ್ತಾರೆ, ಅದು ಅಷ್ಟೇ ಅವ್ರವ್ರಿಗೆ ಏನೇನ್ ಇಂಟ್ರೆಸ್ಟ್ ಇರುತ್ತೆ ಅದನ್ನ ಮಾಡ್ತಾ ಹೋದ್ರೆ ನಿಮಿಗೂ ಕೂಡ ವಿಡಿಯೋ ಹಾಕೋದಿಕ್ಕೆ ಐಡಿಯಾ ಬರುತ್ತೆ. ಇಲ್ಲ ಅವ್ರದ್ದು ಯಾವ್ದೋ ಏನೋ ಕ್ಲಿಕ್ ಆಯ್ತು, ಸೊ ನಂದು ಆಗ್ಬಿಡುತ್ತೆ ಅಂತ ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂದ್ರೂ ಅದ್ ಮಾಡಕ್ ಹೋದ್ರೆ ಅದು ಯಾವತ್ತೂ ಸಕ್ಸಸ್ ಆಗಲ್ಲ. ಸೊ ಇವಾಗ ನಾನೇ ಹೇಳಿದ್ನಲ್ವಾ, ಇವಾಗ ನಮ್ದೇನೆ 2 ವರ್ಷ ಆಗ್ತಾ ಬಂತು, ಇನ್ನು ಇವಾಗ ಜನವರಿಗೆ 2 ವರ್ಷ ಆಗುತ್ತೆ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ. ಮಾನಿಟೈಸೇಷನ್ ಹಾಗೆ ಜನವರಿ 1 ವರ್ಷ ಆಗುತ್ತೆ. ವಿತ್ ಇನ್ 1 ಇಯರ್ ಅಲ್ಲೇ ನೀವು ಮಾನಿಟೈಸ್ ಮಾಡ್ಕೋಬೇಕಾಗತ್ತೆ. ನಾನು ಅದು ಕೂಡ ನಿಮ್ಗೆ ರೂಲ್ಸ್ ಹೇಳಿಲ್ಲ ಅಲ್ಲ, ವಿತ್ ಇನ್ 1 ಇಯರ್ ಅಲ್ಲಿ ಮಾನಿಟೈಸ್ ಮಾಡ್ಕೋಬೇಕು. ನೀವು 1000 Subscribers ಮತ್ತೆ 4000 ವಾಚ್ ಅವರ್ ಕಂಪ್ಲೀಟ್ ಮಾಡಿ ವಿತ್ ಇನ್ 1 ಇಯರ್ ಅಲ್ಲಿ ಮಾನಿಟೈಸೇಷನ್ ಮಾಡ್ಕೊಂಡ್ರೆ ನಮ್ಗೆ ದುಡ್ಡು ಬರುತ್ತೆ ಅಂತ ನಮಗೆ ಮೈಂಡ್ ಅಲ್ಲಿ ಇರುತ್ತೆ. ಬಟ್ ಮಾನಿಟೈಸೇಷನ್ ಮಾಡ್ಕೊಂಡ್ಮೇಲೆ ಒಂಥರ ಕಷ್ಟ ಆದ್ರೆ ಮಾನಿಟೈಸ್ ಆದ್ಮೇಲೆ ಇನ್ನೂ ಅಂತ ತುಂಬಾ ರಿಸ್ಕ್, ತುಂಬಾ ರೆಸ್ಪಾನ್ಸಿಬಿಲಿಟಿ ಬರುತ್ತೆ. ಯಾಕಂತಂದ್ರೆ ಒಂದು ಚಿಕ್ಕ ಮಿಸ್ಟೇಕ್ ಆದ್ರೂ ಡಿಮಾನಿಟೈಸ್ ಆಗುವಂತ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಅದಕ್ಕೋಸ್ಕರ ನೀವು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ನ ತಿಳ್ಕೊಂಡು 1 ಇಯರ್ ಮಾನಿಟೈಸೇಷನ್ ಮಾಡ್ಕೊಳ್ಳೋದಕ್ಕೆ ನಿಮ್ಗೆ ಆಪ್ಷನ್ ಇರುತ್ತಲ್ವಾ, ಅವಾಗೆ ನೀವು ಎಲ್ಲಾ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ನ ತಿಳ್ಕೊಳ್ಳೋದಕ್ಕೆ ಮ್ಯಾಕ್ಸಿಮಮ್ ಟ್ರೈ ಮಾಡಿ. ಮಾನಿಟೈಸ್ ಆದ್ಮೇಲೆ ನೀವು ಪರ್ಫೆಕ್ಟ್ ಆಗಿ ನೀವು ಅಪ್ಲೋಡ್ ಮಾಡ್ಲೇಬೇಕಾಗತ್ತೆ. ಸೊ ಅದಕ್ಕೋಸ್ಕರ ನಾನು ಇದೆಲ್ಲ ನಿಮಗೆ ಟಿಪ್ಸ್ ಕೊಡ್ತಾ ಇದ್ದೀನಿ. ಯಾಕಂತಂದ್ರೆ ಇವಾಗ ಪ್ರತಿಯೊಬ್ಬರಿಗೂ ಕೂಡ ಎಷ್ಟು ಪ್ರತಿಯೊಬ್ಬರು ಅನ್ನೋದಕ್ಕಿಂತ ಒಂದ್ 90% ಮೆಂಬರ್ಸ್ಗೆ ಎಲ್ರಿಗೂ ಕೂಡ ಯೂಟ್ಯೂಬರ್ ಆಗ್ಬೇಕು, ನಾವು ದುಡ್ಡು ಮಾಡ್ಬೇಕು ಅಂತ ಈಗ ಎಲ್ರಿಗೂ ಆಸೆ ಇರುತ್ತೆ. ಯಾಕಂತಂದ್ರೆ ನನಗೆ ನಾನ್ ನೋಡಿರೋ ಪ್ರಕಾರ ಎಲ್ರು ನಮ್ಮನ್ ಕೇಳ್ತಾರಲ್ವಾ ನಾವ್ ವಿಡಿಯೋ ಹಾಕೋದ್ ನೋಡಿ. ಸೊ ಅದಕ್ಕೆ ಅವರು ಇವ್ರದ್ದೇನಾದ್ರು ಇನ್ನು ಕೆಲವೊಬ್ರು ಹೆಂಗೆ ಅಂದ್ರೆ ಅವರು ಕಷ್ಟ ಪಡಕ್ಕೆ ರೆಡಿ ಇರಲ್ಲ. ಸೊ ಲಕ್ ಮೇಲೆ ಇವ್ರಿಗೆ ದುಡ್ಡು ಬರುತ್ತೆ, ಲಕ್ ನನ್ಗೂ ಲಕ್ ಬರುತ್ತೆ ಅಂತ ಮಾಡಕ್ ಹೋಗ್ತಾರೆ. ಅಂತವ್ರಿಗಂತೂ ನಿಜ ಸಕ್ಸಸ್ ಆಗಲ್ಲ. ಸೊ ಅವರು ಅಂತಾರೆ, ಇವ್ರ ಇವಾಗ ಎಷ್ಟೋ ಜನ ನಮ್ನೆ ಬಂದ್ ಕೇಳ್ತಿರ್ತಾರೆ. ಅವ್ರು ಯಾವ ಇಂಟೆನ್ಷನ್ ಇಂದ ಕೇಳ್ತಾರೆ ಅಂದ್ರೆ, ಇವ್ರಿಗೆ ದುಡ್ಡು ಬಂತು ಅಂದ್ರೆ ನಾವು ಮಾಡೋಣ, ದುಡ್ಡು ಬಂದಿಲ್ಲ ಅಂದ್ರೆ ನಾವು ಮಾಡೋದ್ ಬೇಡ, ಈ ತರ ದುಡ್ಡನ್ನ ಮೈಂಡ್ ಅಲ್ಲಿ ಇಟ್ಕೊಂಡು ನೀವು ಯೂಟ್ಯೂಬ್ ಅಂತೂ ಮಾಡಿದ್ರೆ ನಿಜ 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 ನೀವು ಸಕ್ಸಸ್ ಆಗಕ್ ಚಾನ್ಸೇ ಇಲ್ಲ. ದುಡ್ಡನ್ನ ಮೈಂಡ್ ಇಂದ ಆಚೆ ತೆಗೀರಿ, ನೀವು ಕಂಟೆಂಟ್ ಮೇಲೆ ಗಮನ ಕೊಡಿ, ಕಂಟೆಂಟ್ ಮಾಡಿ, ಮತ್ತೆ ನೀವು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ತಿಳ್ಕೊಂಡು ಅಪ್ಲೋಡ್ ಮಾಡಿ. ಅದು ದುಡ್ಡು ಬರೋ ಟೈಮಲ್ಲಿ ಬರುತ್ತೆ. ಸೊ ನಿಮ್ಗೆ ಲಕ್ಷ, ನೀವು ಲಕ್ಷಾಂತರ ರೂಪಾಯಿ ಎಲ್ಲ ನೀವು ಇನ್ನೂ ಜಾಸ್ತಿ ಜಾಸ್ತಿನೇ ಸಂಪಾದನೆ ಮಾಡ್ಬೋದು. ಸೊ ಅದಕ್ಕೆ ವೇಟ್ ಮಾಡ್ಬೇಕು. ಸೊ ಇಷ್ಟು ತಾಳ್ಮೆ ಇದ್ರೆ ಮಾತ್ರ ನೀವು ಯೂಟ್ಯೂಬ್ ಚಾನೆಲ್ ನ ಓಪನ್ ಮಾಡಿ, ಇಲ್ಲ ಅಂತಂದ್ರೆ ಮಾಡೋದಕ್ಕೆ ಹೋಗ್ಬೇಡಿ. ಇನ್ನು ಲಾಸ್ಟ್ ಅಲ್ಲಿ ನಾನು ಇದನ್ನ ಫಸ್ಟ್ ಅಲ್ಲೇ ಹೇಳ್ಬೇಕಾಗಿತ್ತು, ಯೂಟ್ಯೂಬ್ ನ ನೀವು ಕ್ರಿಯೇಟ್ ಮಾಡ್ಬೇಕು ಅಂತಂದ್ರೆ ಇವಾಗ ಏನ್ ಕಮೆಂಟ್ ಹಾಕ್ತಾರೋ ಅಂತ ಎಷ್ಟೊಂದ್ ಜನ ಯೋಚನೆ ಮಾಡ್ತಾರೆ. ಸೊ ಕಮೆಂಟ್ಸ್ ಪಾಸಿಟಿವ್ ಬರುತ್ತೆ, ನೆಗೆಟಿವ್ ಬರುತ್ತೆ. ಸೊ ಪಾಸಿಟಿವ್ ಬಂದ್ರೆ ನಮ್ಗೆ ಖುಷಿ ಪಡೋದು, ನೆಗೆಟಿವ್ ಬಂದ್ರೆ ಬೇಜಾರಾಗೋದು, ಇದೆಲ್ಲ ನಾವು ಮಾಡ್ಕೊಳ್ಳೇಬಾರ್ದು. ಸೊ ಪಾಸಿಟಿವ್ ಆದ್ರೂ ಬರ್ಲಿ, ನೆಗೆಟಿವ್ ಆದ್ರೂ ಬರ್ಲಿ, ನಮ್ ವರ್ಕ್ ನಾವ್ ಮಾಡ್ತಾನೆ ಇರ್ಬೇಕು. ಸೊ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಹಾಕೋದಂತೂ ತುಂಬಾ ಕಾಮನ್. ಸೊ ನೀವ್ ಎಂತ ಒಳ್ಳೆ ಕಂಟೆಂಟ್ ಹಾಕಿದ್ರು ನಿಮ್ಗೆ ಏನೋ ಒಂದು ನೆಗೆಟಿವ್ ಬಂದೇ ಬರುತ್ತೆ. ಇನ್ನ ನೆಗೆಟಿವ್ ಎಲ್ಲ ನಿಮ್ ಮೈಂಡ್ ಅಲ್ಲಿ ತಗೋಬೇಡಿ. ಪಾಸಿಟಿವ್ ನೀವು ನೋಡಿ ಬೇಕಿದ್ರೆ ಒಂದ್ 90% ಪಾಸಿಟಿವ್ ಕಮೆಂಟ್ ಇದ್ರೆ 10% ಮಾತ್ರ ನೆಗೆಟಿವ್ ಇರುತ್ತೆ. ಸೊ ನೆಗೆಟಿವ್ ನ ನೀವು ಜಾಸ್ತಿ ತಲೆ ಕೆಡ್ಸ್ಕೊಳ್ದೆ ನಿಮ್ ಕೆಲಸ ನೀವು ಮಾಡ್ತಾ ಹೋಗಿ. ಇಷ್ಟೆಲ್ಲ ಮಾಡಿದ್ರೆ ಮಾತ್ರ ನೀವು ಯೂಟ್ಯೂಬ್ ಅಲ್ಲಿ ಲಕ್ಷ ಲಕ್ಷ ಪೇಮೆಂಟ್ ತಗೊಳೋದಿಕ್ಕೆ ಸಾಧ್ಯ. ಇಷ್ಟೆಲ್ಲ ನೀವು ಹಾರ್ಡ್ ವರ್ಕ್ ಮಾಡಕ್ ರೆಡಿ ಇದ್ರೆ ಮಾತ್ರ ಯೂಟ್ಯೂಬ್ ಚಾನಲ್ ನ ಕ್ರಿಯೇಟ್ ಮಾಡಿ ಅಂತ ಹೇಳೋದಿಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಈ ಒಂದು ವಿಡಿಯೋ ಮಾಡೋದಕ್ಕೆ ಏನ್ ಕಾರಣ ಅಂತಂದ್ರೆ ಎಲ್ರು ಕೂಡ ನಮ್ಮನ್ನ ಕೇಳ್ತಾ ಇದ್ರು ಯೂಟ್ಯೂಬ್ ಬಗ್ಗೆ, ನೀವೇನ್ ಮಾಡ್ತಿದ್ದೀರಾ ಹೇಳಿ, ಮತ್ತೆ ಯಾವ ತರ ಇರತ್ತೆ, ಹೆಂಗ್ ಮಾಡ್ಬೇಕು ಅಂತ. ಸೊ ನನ್ನ ಎಕ್ಸ್ಪೀರಿಯನ್ಸ್ ನ ನಾನು ನಿಮ್ಮ ಹತ್ರ ಶೇರ್ ಮಾಡಿದೀನಿ. ಸೊ ನಿಮ್ಗೆ ಯೂಸ್ಫುಲ್ ಆಗತ್ತೆ ಅಂತ ಅನ್ಕೊಂಡಿದೀನಿ. ಇನ್ನ ನೆಕ್ಸ್ಟ್ ಇವಾಗ ಎಲ್ರು ಸ್ಯಾರಿ ಬಿಸ್ನೆಸ್ ಮಾಡ್ತಿದ್ದಾರೆ. ಸ್ಯಾರಿ ಬಿಸ್ನೆಸ್ ಇಂದ ಆಗುವಂತ ಏನೇನ್ ತೊಂದರೆ ಆಗುತ್ತೆ, ಏನೇನ್ ಲಾಭ ಆಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ನಾನು ನೆಕ್ಸ್ಟ್ ವಿಡಿಯೋ ಹಾಕ್ತೀನಿ. ಸೊ ಅದನ್ನು ಕೂಡ ನೀವು ನೋಡ್ಲೇಬೇಕು. ಯಾಕಂತಂದ್ರೆ ಎಷ್ಟೊಂದ್ ಜನ ಹೆಂಗಸರು ಅವ್ರ ಸ್ಯಾರಿ ಬಿಸ್ನೆಸ್ ಮಾಡ್ತಿದ್ದಾರೆ, ಇವ್ರು ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ರು ಕೂಡ ಇನ್ವೆಸ್ಟ್ ಮಾಡ್ಬಿಟ್ಟು ಎಲ್ಲ ಲಾಸ್ ಆಗ್ತಿದ್ದಾರೆ. ಸೊ ಅದಕ್ಕೋಸ್ಕರ ಈ ಒಂದು ಕಂಟೆಂಟ್ ಮೇಲೂ ಕೂಡ ನಾನು ವಿಡಿಯೋ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ. ಯಾಕಂದ್ರೆ ನಾನು ಕೂಡ ಸ್ಯಾರಿ ಬಿಸ್ನೆಸ್ ಮಾಡ್ತಾ ಇದ್ದೆ, ನಾನು ಕೂಡ ಏನಕ್ಕೆ ಕ್ವಿಟ್ ಮಾಡಿದೆ ಅನ್ನೋದು ಕೂಡ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಿಮ್ ಸಪೋರ್ಟ್ ಯಾವಾಗ್ಲೂ ನಮ್ಗೆ ಇರ್ಲಿ ಅಂತ ನಾನು ಕೇಳ್ಕೊಂತಾ ಇದ್ದೀನಿ. Thank you.